ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಒಂದು ಸಾರಿ ಸಂತ ಶಿಶುನಾಳ ಶರೀಫ ಸಾಹೇಬರು ತಮ್ಮ ಶಿಷ್ಯರ ಜೊತೆ ಸಂವಾದವನ್ನು ಮಾಡ್ತಾ ಕುಂತಂತ ಸಂದರ್ಭದೊಳಗ ಒಬ್ಬ ಶಿಷ್ಯ ಕೇಳ್ತಾನ, ಯಜ್ಜ, ನೀನು ದೇವರು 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 ಅಂತ ಹೇಳಿ ಸದಾ ಕಾಲ ಹೇಳ್ತಿರ್ತಿ, ಆ ದೇವರು ಯಾವ ಗುಡಿಯೊಳಗದಾನ ನಮಗೂ ತೋರ್ಸು ಅಂತಂದಾಗ ಶರೀಫಜ್ಜ ಈ ಪ್ರಶ್ನೆಯನ್ನು ಕೇಳಿ ನಗತಾನ. ದೇವರು ಗುಡಿಯೊಳಗದಾನ ಅನ್ನೋದು ನಿಮಗಪ್ಪ, ಆದ್ರ ನಿಜವಾಗ್ಲೂ ದೇವ್ರು ಎಲ್ಲಿ ಅದಾನ ಅಂತಂತಂದ್ರ ನಮ್ಮ ದೇಹದೊಳಗ ದೇವರದಾನ ಅಂತಂದು ಶರೀಫಜ್ಜವರು ಬಹಳ ಕಿಮ್ಮತ್ತಿನ ಒಂದು ಪದ್ಯವನ್ನ ಹಾಡ್ತಾರ. ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು ಅಡಗಿಕೊಂಡು ಕಡು ಬೆಡಗಿನೊಳಿರುತಿಹ ಗುಡಿಯ ನೋಡಿರಣ್ಣ. ಎಂಥ ಗುಡಿ ನೋಡ್ಬೇಕಪ್ಪ ಅಂತಂದ್ರ ನಮ್ಮ ದೇಹ ಅಂತಕ್ಕಂಥ ಗುಡಿಯನ್ನು ನೋಡಬೇಕು. ಆ ದೇಹದೊಳಗಿರ್ತಕ್ಕಂಥ ಪರಮಾತ್ಮನನ್ನ, ಈ ಪೊಡವಿಗೆ ಅಂದ್ರ ಈ 14 ಲೋಕಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಆ ಪರಮಾತ್ಮ ನಮ್ಮ ದೇಹದೊಳಗದಾನ ಅಂತಕ್ಕಂಥ ಅರಿವಿನಿಂದ ನಾವು ಆ ದೇವರನ್ನ ನಮ್ಮ ದೇಹದೊಳಗ ಹುಡುಕಬೇಕು. ಪೊಡವಿಗೆ ಒಡೆಯ ಅಡಗಿಕೊಂಡು ಕಡು ಬೆಡಗಿನೊಳಿರುತಿಹ. ಹಂಗಾದ್ರ ಪರಮಾತ್ಮ ನಮ್ಮ ದೇಹದೊಳಗ ಅದಾನಲ್ಲ, ಅವ ಹೆಂಗ ಕುಳ್ತಾನ ಅಂತಂದ್ರ ಅಡಗಿಕೊಂಡು ಕುಳ್ತಾನ. ಅಂತಹ ಅಡಗಿಕೊಂಡು ಕುಳಿತಿರ್ತಕ್ಕಂಥ ಪರಮಾತ್ಮನನ್ನ ನಾವು ನೀವೆಲ್ಲರೂ ಹುಡುಕಬೇಕು, ಹುಡುಕಿಕೊಂತ ನೋಡಬೇಕು ಅಂತ ಹೇಳಿ ಶರೀಫ್ ಅಜ್ಜವರು ಬರೀತಾರ. ಅದಕ್ಕ ಆ ದೇಹನ ಗುಡಿ ಅಂತ ಅನ್ನುವಂತ ಒಂದು ವಿಷಯವನ್ನ ಬಹಳಷ್ಟು ಜನರು ಹೇಳಿದರು. ಅಣ್ಣ ಬಸವಣ್ಣನವರು, ಉಳ್ಳವರು ಶಿವಾಲಯವ ಮಾಡುವರಯ್ಯ, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ ಅಂತ ಹೇಳಿ ಅವರು ಸಹಿತ ವಚನವನ್ನ ಬರೆದ್ರು. ಇನ್ನ ತತ್ವ ಸಿದ್ಧಾಂತಗಳಲ್ಲಿ ನೋಡಿದ್ರ ಅಹಂ ಬ್ರಹ್ಮಾಸ್ಮಿ, ನಾನಾ ದೇವರದನಿ ನಾನಾ ಬ್ರಹ್ಮನದನಿ ಅಂತಕ್ಕಂಥ ಒಂದು ವಾಕ್ಯ ಅತ್ಯಂತ ಪ್ರಸಿದ್ಧವಾದಂತಹ ವಾಕ್ಯ. ಅದರ ಜೊತೆಗೆ ಹುಬ್ಬಳ್ಳಿಯ ಸದ್ಗುರು ಸಿದ್ಧಾರೂಢಪ್ಪ ಅವರು ಸಹಿತ ಓಂ ತತ್ವಮಸಿ ಅಂತಕ್ಕಂಥ ಒಂದು ವಾಕ್ಯವನ್ನ ಜಗತ್ತಿಗೆ ಪ್ರಚಾರ ಮಾಡಿದಂತಹ ಆ ಮಹಾಯೋಗಿ ಪುರುಷರು. ಅಂದ್ರ ನಾನಾ ಪರಮಾತ್ಮದನಿ, ನಾನಾ ದೇವರದನಿ, ನನ್ನ ಬಿಟ್ಟು ದೇವರಿಲ್ಲ, ಮಣ್ಣ ಬಿಟ್ಟು ಮತ್ತ ಮಡಿಕೆ ಇಲ್ಲ ಅನ್ನುವಂಥ ರೀತಿಯೊಳಗ ನಾನು ದೇವರು ಆಗಬೇಕು ಅಂತಂದ್ರ ಅದಕ್ಕೆ ಗುರುವಿನ ಉಪದೇಶ, ಗುರುವಿನ ಸಂಸ್ಕಾರ ಬೇಕು ಅಂತಕ್ಕಂಥದ್ದನ್ನ. ಇನ್ನ ಕಡಕೋಳದ ಮಡಿವಾಳಪ್ಪ ಸಹಿತ ಅದನ್ನ ಹೇಳ್ದ, ನಿಂದ ನಿನಗ ತಿಳಿದ ಮ್ಯಾಲ ಇನ್ನೇನ್ ಇನ್ನೇನ್ ಇನ್ನೇನು ಅಂತದ. ನೀನು ಅದನ್ನ ಇದನ್ನ ತಿಳ್ಕೊಳ್ಳೋ ಬದಲು ನಿನ್ನನ್ನ ನೀನು ತಿಳಿದ್ರ ಅಲ್ಲೇ ಬ್ರಹ್ಮಜ್ಞಾನ ಐತಿ ಅಂತಕ್ಕಂಥದ್ದನ್ನ ಈ ಎಲ್ಲ ಸಂತರು, ಶರಣರು, ಮಹಾತ್ಮರು, ದಾರ್ಶನಿಕರು, ವಚನಕಾರರು, ದಾಸರು, ಶರಣರು ಎಲ್ಲರೂ ಸಹಿತ ಅದನ್ನ ಹೇಳಿ ಹೋಗಿದಾರ.
ದೇವರನ್ನ ಹೊರಗೆ ಹುಡುಕ್ಬೇಡ್ರಿ, ಒಳಗೆ ಹುಡುಕ್ರಿ ಅಂತಕ್ಕಂಥದ್ದನ್ನ. ಅದಕ್ಕ ಶರೀಫಜ್ಜ ಬರಿತಾನ, ಮೂರು ಮೊನೆಯ ಕಲ್ಲು ಅದರುಳು ಜಾರುತ್ತಿರುವ ಕಲ್ಲು, ಧೀರ ನಿರ್ಗುಣನು ಸಾರಸ ಗುಣದಲ್ಲಿ ತೋರಿ ಅಡಗಿತಾ ಬ್ಯಾರ್ಯಾಗಿರುತಿಹ. ಅಂದ್ರ ನಮ್ಮ ದೇಹದೊಳಗ ಪರಮಾತ್ಮ ಅದಾನ, ಹೆಂಗ ಅದಾನ ಅಂತಂದ್ರ ಆ ಪರಮಾತ್ಮನನ್ನ ಕಾಣಬೇಕಂದ್ರ ನಾವೇನ್ ಮಾಡ್ಬೇಕಂದ್ರ ಆ ಮೂರು ಮೊನೆಯ ಕಲ್ಲನ್ನ ದಾಟಿ ಆ ಕಲ್ಲು ನಂತೇಲಿ ಹೋದಂತ ಸಂದರ್ಭದೊಳಗ ಅದು ಜಾರ್ತಿರ್ತೈತಿ. ಆದ್ರೂ ಸಹಿತ ಧೀರ ನಿರ್ಗುಣನಾದವನು ಸಾರಸ ಗುಣದಲ್ಲಿ ತೋರಿ ಅಡಗಿತ ಬ್ಯಾರೆ ಆಗಿರುತ್ತೀಹ. ಅದಕ್ಕ ಆ ಪರಮಾತ್ಮನನ್ನ ಕಾಣಬೇಕಂದ್ರ ಇಲ್ಲಿ ಮೂರು ಮೊನೆಯ ಕಲ್ಲು ಅಂತಂದ್ರ ಆ ಕುಂಡಲಿನಿ ಯೋಗವನ್ನ ಕುರಿತು ಹೇಳ್ತಾರ. ಆ ಒಂದು ಕುಂಡಲಿ ಜಾಗೃತವಾಗುವಂತಹ ಸಂದರ್ಭದೊಳಗ ಈಡಾ, ಪಿಂಗಳ ಮತ್ತು ಸುಷುಮ್ನಾಳ ಅಂತಕ್ಕಂಥ ಈ ಮುಖ್ಯವಾದಂತಹ ಮೂರು ಆ ಒಂದು ಗ್ರಂಥಿಗಳೊಳಗ ಆ ಪರಮಾತ್ಮನ ಒಂದು ಕಾಣುವಂತಹ ಒಂದು ಬಿಂದು ಐತಿ. ನಾವೆಲ್ಲಿ ಕುಂಕುಮವನ್ನ ಧಾರಣೆ ಮಾಡ್ತೇವಲ್ಲ ಮಸ್ತಕದೊಳಗ, ಅಲ್ಲಿ ಸುಷುಮ್ನಾಳ ಚಕ್ರ ಇರ್ತೈತಿ. ಅದಕ್ಕ ನಾವು ಪರಮಾತ್ಮನನ್ನ ಕಾಣಬೇಕಂದ್ರ ಆ ಸುಷುಮ್ನಾಳ ಚಕ್ರವನ್ನ ಒಡೆದು ಮೇಲಕ್ಕೆ ಏರಿದಾಗ ಮಾತ್ರ. ಮ್ಯಾಲಕ್ಕೆ ಏರ್ಬೇಕಂದ್ರ ನಮ್ಮ ಗುಣ ಎಂಥದ್ದಿರ್ಬೇಕಂದ್ರ ಧೀರ ನಿರ್ಗುಣನು, ಒಟ್ಟ ನಮ್ಮ ಹಂತೇಲಿ ಆಸೆ ಅನ್ನುವುದನ್ನ ಮರೆತಾಗ ಮಾತ್ರ ಆ ಪರಮಾತ್ಮನ ಅಂತಕ್ಕಂಥವ ಒಬ್ಬ ಧೀರ ನಮಗೇನ್ ಮಾಡ್ತಾನಂದ್ರ ಭೇಟಿ ಆಗ್ತಾನ ಅಂತಕ್ಕಂಥದ್ದು. ಆರು ಮೂರು ಕಟ್ಟಿ ಮೇಲಕ್ಕೆ ಏರಿದವನು ಗಟ್ಟಿ, ಬೇರಿ ಕಾಳಿ ಶಂಖ ಭಾರಿ ಸುನಾದದಿ ಮೀರಿದಾನಂದ ತೋರಿ ಹೊಳೆಯುತಿಹ. ಅದಕ್ಕ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ ಆರು ಅರ್ಷಡ್ ವರ್ಗಗಳನ್ನ, ಆದಿಭೌತಿಕ, ಆದಿದೈವಿಕ ಅಂತಕ್ಕಂಥ ಆ ತಾಪತ್ರಯಗಳನ್ನ, ಅವು ಆರು ಇವು ಮೂರುಗಳನ್ನ ಮೆಟ್ಟಲನ್ನಾಗಿ ಮಾಡಿಕೊಂಡು ಇವುಗಳನ್ನ ಕಾಲೊಳಗ ಮೆಟ್ಟಿ ಮ್ಯಾಕೆ ಯಾವ ಏರ್ತಾನಲ್ಲ ಅವನಿಗೆ ಏನು ಕಾಣಾಕ್ ಸಿಗ್ತತಂದ್ರ ಭೇರಿ ಕಾಳಿ ಶಂಖ ಭಾರಿ ಸುನಾದದಿ. ಇವೆಲ್ಲ ಯೋಗವನ್ನ ಮಾಡುವಂತಹ ಸಂದರ್ಭದೊಳಗ ಒಂದೊಂದೇ ಒಂದೊಂದೇ ಚಕ್ರವನ್ನ ನಾವು ಹೆಂಗ ದಾಟ್ಕೊಂತ ಹೊಕ್ಕೇವಲ್ಲ, ಹಂಗಂಗ ಪ್ರತಿಯೊಂದು ಚಕ್ರದಲ್ಲಿಯೂ ಸಹಿತ ಒಂದೊಂದು ತರನಾದಂತಹ ಶಬ್ದ ನಮಗ ಕೇಳಿಸ್ತತಿ. ಅದಕ್ಕೆ ಇಲ್ಲಿ ಏನ್ ಬರೆದ್ರು ಅಂದ್ರ ಭೇರಿ ಕಾಳಿ ಶಂಖ ಭಾರಿ ಸುನಾದದಿ ಮೀರಿದಾನಂದ ತೋರಿ ಹೊಳೆಯುತಿಹ. ಇವೆಲ್ಲಾ ಚಕ್ರಗಳನ್ನ ಒಂದೊಂದ ದಾಟ್ಕೊಂತ ದಾಟ್ಕೊಂತ ಹೋದ್ವಿ ಅಂತಂದ್ರ ಕೊನೆಗೆ ಬರ್ತಕ್ಕಂಥದ್ದು ಯಾವ್ದಂದ್ರ ಕೊನೆಯೇ ಇಲ್ಲದಂತಹ ಅತಿಯಾದ ಆನಂದ ನಮಗ ದೊರಿತೈತಿ, ಆ ಪರಮಾತ್ಮನ ಇರುವಿನ ಆನಂದ ದೊರಿತೈತಿ ಅಂತಕ್ಕಂಥದ್ದನ್ನ ಶರೀಫಜ್ಜ ಅವರು ಇಲ್ಲಿ ಬರೀತಾರ. ಸಾಗುತಿಹವು ದಿವಸ ಬಹುದಿನ ಹೋಗಿ ಮಾಡಿ ವಾಸ, ಯೋಗಿ ರಾಜ ಶಿಶುನಾಳ ದೀಶತ ನಾಗಿ ಪರಮಾತ್ಮ ಬ್ರಹ್ಮರೂಪನಿಹ, ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ. ಅದಕ್ಕ ಇಷ್ಟೆಲ್ಲ ಮಾಡ್ಬೇಕಂತಂದ್ರ ನಮಗ ದಿನ ಬಹಳಿಲ್ಲ, ಬಹಳ ಕಡಿಮೆ ಅದಾವ.
ಬಡ ಬಡ ಏನ್ ಮಾಡ್ಬೇಕಂದ್ರ ಹೋಗಿ ಆ ಪರಮಾತ್ಮನಿರ್ತಕ್ಕಂಥ ಪರಮಾತ್ಮ ವಾಸ ಮಾಡ್ತಕ್ಕಂಥ ಮನೆಯೊಳಗೆ ನಾವು ವಾಸ ಮಾಡಿ ಯೋಗಿರಾಜ ಶಿಶುನಾಳ ದೀಶತ ನಾಗಿ ಪರಮಾತ್ಮ ಪರಾತ್ಪರ ಬ್ರಹ್ಮ ರೂಪನಿಹ. ಅದಕ್ಕೆ ನೀವು ಏನು ಮಾಡ್ಬೇಕಂತಂದ್ರ ಆ ಶಿಶುನಾಳದ ಒಡೆಯನಾಗಿರ್ತಕ್ಕಂಥ ಆ ಗುರುವಿನ ಒಂದು ಸೇವೆಯನ್ನ ಮಾಡ್ಕೊಂತ ಇದ್ರ ನಿಮಗೂ ಸಹಿತ ಏನಾಗ್ತತಿ ಅಂತಂದ್ರ ಆ ದೇಹದೊಳಗಿರ್ತಕ್ಕಂಥ ದೇವರ ದರ್ಶನ ಆಗ್ತತಿ ಅಂತಕ್ಕಂಥ ಒಂದು ನುಡಿಗಳನ್ನ ಸಂತ ಶಿಶುನಾಳ ಶರೀಫ ಸಾಹೇಬರು ಬಹಳ ಸುಸ್ಪಷ್ಟವಾಗಿ ಈ ಒಂದು ಪದ್ಯದೊಳಗ ಬರೆದಿದಾರ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾನೆ.